ನಮಸ್ಕಾರ, SFTV news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದಾಸ ಹನುಮಂತೇಗೌಡ.
ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ತರೀಕೆರೆಯ PLD bank ನಿರ್ದೇಶಕರಾದ ಉಳೇವ ತಮ್ಮಯ್ಯ ಹಾಗೂ ಬ್ಯಾಂಕಿನ ಸದಸ್ಯರಾದ ಪ್ರಸಾದ್ ರವರಿಗೂ ಬ್ಯಾಂಕಿನ ಕಾರ್ಯದರ್ಶಿಯವರಾದ ನಾಗೇಶ್ ರವರು ಅವಾಚ್ಯ ಶಬ್ದಗಳಿಂದ ಫೋನ್ ಕರೆಯಲ್ಲಿ ನಿಂದಿಸಿರುತ್ತಾರೆ. ಆದ್ದರಿಂದ ಪೊಲೀಸ್ ಠಾಣೆಗೆ ತಮ್ಮಯ್ಯ ರವರು ದೂರು ಕೊಟ್ಟಿರುತ್ತಾರೆಂದು ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ವರದಿ Karkuchi Krishnamurthy, SF TV News, Tarikere.
70 80 ವರ್ಷಗಳಿಂದ ನಮ್ಮ ತರೀಕೆರೆಯಲ್ಲಿ ಬ್ಯಾಂಕ್ ಇದೆ ಅಂತೇಳಿ ಮಾತಾಡಿದ್ರು. ಮಾತಾಡಿದ ಸಂದರ್ಭದಲ್ಲಿ ಎಲ್ಲರೂ ಕೂಡ 5 ಲಕ್ಷ, 6 ಲಕ್ಷ, 2 ಲಕ್ಷ, 10 ಲಕ್ಷವರೆಗೂ ಕೂಡ ಡೈರೆಕ್ಟರ್ಗಳು ಹಣವನ್ನು ಇಟ್ಟು ಬ್ಯಾಂಕ್ ಕ್ಲಿಯರ್ ಮಾಡಿದ್ರು. ಕ್ಲಿಯರ್ ಮಾಡಿಬಿಟ್ಟು ಅದನ್ನು ಮಾರ್ಚಲ್ಲಿ ಕ್ಲಿಯರ್ ಮಾಡಿದಾಗ ನಾವು ಮೇಲೆ ನಮ್ಮ DM ಆಫೀಸಿಗೆ ವರದಿಯನ್ನು ನೀಡಿದ ಸಂದರ್ಭದಲ್ಲಿ ಅವರು ಕೂಡ ಬಂದು ನಮಗೆ thanks ಹೇಳಿದ್ರು. ಈ ಸರಿ ನೀವು ಬ್ಯಾಂಕು ಉಳಿತಿರ್ಲಿಲ್ಲ, ನೀವೆಲ್ಲ ಡೈರೆಕ್ಟರ್ಗಳು ಸೇರಿ ಒಳ್ಳೆಯ ಕೆಲಸವನ್ನು ಮಾಡಿದ್ದೀರಾ, ನಿಮಗೆ ಸಾಕಷ್ಟು ನಾವು DM ನಿಮಗೆ ಎಷ್ಟು ಬೇಕಾದ್ರೂ ನಾನು ಜೊತೆಯಲ್ಲಿದ್ದು ನಿಮಗೆ ಸಹಕರಿಸ್ತೀನಿ. ಒಂದು 2-3 ಕಂತಲ್ಲಿ ನಾನು 8ರಿಂದ 10 ಲಕ್ಷ ರೂಪಾಯಿ, 10 ಕೋಟಿ ರೂಪಾಯಿ ಹಣವನ್ನು ನಿಮ್ಮ ಬ್ಯಾಂಕಿಗೆ ಕೊಡ್ತೀನಿ, ನಿಮ್ಮ ಬ್ಯಾಂಕು ಡೆವಲಪ್ಮೆಂಟ್ ಆಗಲಿ ಅಂತ ಅವರು ನಮಗೆ ವಾಗ್ದಾನವನ್ನು ಕೊಟ್ಟು ಅವರು ಯಾವಾಗಲೂ ಕೂಡ ಮೀಟಿಂಗಲ್ಲಿ ಬಂದು ಒಳ್ಳೆಯ ವಿಶೇಷಗಳನ್ನು ಹೇಳ್ತಿದ್ರು. ಅಂಥ ಸಂದರ್ಭದಲ್ಲಿ ಷೇರುದಾರರುಗಳು ಕೂಡ ಅವ್ರಿಗೆ ಮಾಹಿತಿ ಗೊತ್ತಿದ್ದರೆ ಅವ್ರಿಗೆ ಷೇರುದಾರರುಗಳು ಕೂಡ ನಮ್ಮ ಸೆಕ್ರೆಟರಿ, ನಮ್ಮ PLD ಬ್ಯಾಂಕಿನ ತರೀಕೆರೆ ಸೆಕ್ರೆಟರಿ ನಾಗರಾಜ್ ಅವರು, ನಾಗೇಶ್ ಅವರು ಏಕಾಏಕಿ ರೈತರುಗಳ ನಮ್ಮಲ್ಲಿ 3,000ರಿಂದ 4,000 ಜನ ಷೇರುದಾರರಿದ್ದಾರೆ. ಕೆಲವೊಬ್ಬರು ಷೇರುದಾರರಿಗೆ ಏಕವಚನದಲ್ಲಿ ಅವ್ರದ್ದು 500 ರೂಪಾಯಿಗೆ ನಾಳೆ ಬೆಳಗ್ಗೆ ಬಿಸಾಕ್ತೀನಿ ಅಂತನ್ನ ಅವಾಚ್ಯ ಶಬ್ದಗಳಿಂದ ಬಳಸಿ ಸಿಕ್ಕಾಪಟ್ಟ ಬೈದರು. ನಾನು ರೈತರ ಪರವಾಗಿ ಏನು ಹೋರಾಟ ಮಾಡಬೇಕು, ರೈತರಿಗೆಲ್ಲ ಒಳ್ಳೇದಾಗಲಿ ಅನ್ನೋ ವಿಚಾರವನ್ನು ನಾನು ಮಾತಾಡಿದೆ. ಅವರೆಲ್ಲ ಆಮೇಲೆ ಏನು ಹೇಳಿದ್ರು ಅಂದರೆ, ಮ್ಯಾನೇಜರ್ ನಾಗೇಶ್ನವರು ನೀನು ಬ್ಯಾಂಕಿನ ಪರವಾಗಿ ಅಂತ ಹೇಳಿದ್ರು. ಒಬ್ಬ ಅಧಿಕಾರಿಯಾಗಿ ಅಲ್ಲಿ ದುರಾಡಳಿತ ಮಾಡ್ತಾ ಇದ್ರೆ ನಾವು ಅವ್ರ ಪರವಾಗಿರೋಕ್ಕಾಗುತ್ತಾ ಅಂತೇಳಿ ನಾನೆಲ್ಲ ರೈತರಿಗೆ ಒಳ್ಳೇದಾಗಲಿ ಎಲ್ಲ.
ಆಗಲ್ಲ. ಇಷ್ಟು ವರ್ಷಗಳು ಸದಸ್ಯರಿದ್ದೀವಿ ನಾವು, ಪ್ರತಿ GBM ಬರ್ತೀವಿ. ಏನಾರು ಕೇಳಬೇಕು ಅಂದರೆ ತಕ್ಷಣ ನೀವು ಅಧ್ಯಕ್ಷರು ಭಾಷಣ ಮಾಡಿ ಮುಗ್ಸೋಕೆ ಹೋಗ್ತಿರಲ್ಲ ಅಂತ ಅಬ್ಜೆಕ್ಷನ್ ಮಾಡಿದ್ದು ಸ್ಟಾರ್ಟ್ ಆಯಿತು. ಅಲ್ಲಿಂದ ಕೆಲವರು ಸದಸ್ಯರುಗಳು, ರೈತರುಗಳು ಪ್ರಾರಂಭ ಮಾಡಿದ್ರು, ನೀವು ಮಾಡ್ತಿರೋದು ಸರಿ ಇಲ್ಲ, ಹಾಗೆ ಹೀಗೆ ಅಂತ ಶುರುವಾಯಿತು. ಆವಾಗ ತಮ್ಮಣ್ಣ ಒಬ್ಬ ಡೈರೆಕ್ಟ್ರು ಹೇಳಿದ್ರು ನೇರವಾಗಿ, ಈ ಸೆಕ್ರೆಟರಿಗಳೇ ಪಾಪ ಇವರಿಗೆ ಅವ್ರ ಮ್ಯಾನೇಜರ್ ಅಂದ್ಕೊಂಡಿದ್ದಾರೆ, is not a manager, ಬರೀ ಸೆಕ್ರೆಟರಿ, ಕಾರ್ಯದರ್ಶಿ ಅಷ್ಟೇ.
ಸರಿ.
ಮ್ಯಾನೇಜರ್ಗೆ ಎಕ್ಸ್ಟ್ರಾ ಪವರ್ ಇರುತ್ತೆ.
ಹೌದು.
ಸೆಕ್ರೆಟ್ರಿ ಇವರು ಮ್ಯಾನೇಜರ್ ನೀವು ಹೇಳ್ಬಾರ್ದು, ನೀವು ಹೇಳಿ ತಪ್ಪು ಅಂತ ಅಂದರು. ಆಯಿತು, ಇದನ್ನು ಇಷ್ಟಕ್ಕೆ ನಿಲ್ಲಿಸ್ಬಿಡ್ತೀನಿ. ಇವರು ಏನೇನೋ ಹೇಳಿದ್ರು, ನೀವು ಮಾಡಿ ತಪ್ಪು, ಸರಿ ಇಲ್ಲ ಅಂತಂದರು. ಸರ್ ಸರಿ ಇಲ್ಲ, ಆಯಿತು, ಮುಗೀತು, ಕಾರ್ಯಕ್ರಮ ಮುಗೀತು. ಏನೋ ಒಂದಷ್ಟು ಜನಕ್ಕೆ ಊಟ ವ್ಯವಸ್ಥೆ ಮಾಡಿದರು, ನಾವು ಮಾಡಿದ್ರು, ಕೆಲವರು ಮಾಡಿದ್ರು, ಕೆಲವರು ಸಿಗಿ ಓಕೆ, ಪ್ರತಿ ಅದೇನ ಪ್ರಾಬ್ಲಮ್ ಅಲ್ಲ, ಆಯಿತು, ಮುಗೀತು. ಇವರು ಮನೆಗೆ ಹೋದ್ರು, ನಾವು ಮನೆಗೆ ಹೋದ್ವಿ. ಇವರಿಗೆ ಫೋನ್ ಮಾಡಿ ಸರ್ಕಾರದ ಅಧೀನದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಒಬ್ಬ ಸೆಕ್ರೆಟರಿ, ಒಬ್ಬ ಕಾರ್ಯದರ್ಶಿ ಏಕವಚನದಲ್ಲಿ ಒಬ್ಬ ನಿರ್ದೇಶಕರಿಗೆ ಬಾಯಿಗೆ ಬಂದಂಗೆ ಮಾತಾಡಿದ್ದಾರೆ.
SF TV News, ಇದು ಕನ್ನಡಿಗರ ನಾಡಿ ಮಿಡಿತ.